ಜೀವನದಲ್ಲಿ ಹೊಸ ಕದ ತೆಗೆಯೋ ಸಮಯ. ಏನು ಹೇಳಿ? ಹೊಸ ಕದ ತೆಗೆಯೋ ಸಮಯ. ಏನಿದು ಕದ ಗಿದ ಅಂತಿದ್ದೀನಿ ಅಂತ ಅನ್ಕೋಬೇಡಿ. ಕದ ಅಂದರೆ ಬಾಗಿಲು. ಆ ಜೀವನದಲ್ಲಿ ಅಂತಹ ಒಂದು ಭಾಗ ಇರುತ್ತೆ ಲೈಫಲ್ಲಿ, ಅಂಥದ್ದೊಂದು ಪಾರ್ಟ್ ಇರುತ್ತೆ. ಪಾರ್ಟ್ ಅಂದರೆ ಬಾಡಿ ಪಾರ್ಟ್ ಅಲ್ಲ, ಜೀವನದ ಒಂದು ಘಟ್ಟ ಅಂತ. ಏನು ಸಾರ್ ಕದ ಅಂತೀರಾ, ಪಾರ್ಟ್ ಅಂತೀರಾ, ಘಟ್ಟ ಅಂತೀರಾ? ಘಟ್ಟ ಅಂತಂತಂದರೆ ಒಂದು ವಿಶೇಷವಾದ ಸುಸಜ್ಜಿತವಾದ ಸಮಯ. ಆ ಜೀವನದಲ್ಲಿ ಅದೊಂದು ಸ್ಪೆಷಲ್ ಟೈಮ್. ಅಂಥ ಟೈಮಲ್ಲಿ ಜೀವನದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂತಹ ಒಂದು ಯಾವುದೋ ಒಂದಕ್ಕೆ ಆಹ್ವಾನವನ್ನು ಕೊಟ್ಟು ಆ ಬಾಗಿಲನ್ನು ತೆಗಿತಕ್ಕಂಥದ್ದು, ಕದವನ್ನು ತೆಗಿತಕ್ಕಂಥದ್ದು ಅಂತ ಹೇಳಿ. ಅಂತಹ ಘಟನೆ ನನ್ ಲವ್ ಸ್ಟೋರಿ ನಿಂದೇನಾ ಗುರು ಕಥೆಯಲ್ಲಿ ಬರ್ತಕ್ಕಂತಹ ಕಥಾನಾಯಕನಿಗೆ ಅಂತಹ ಒಂದು ಘಟ್ಟಕ್ಕೆ ಅವನು ತಲುಪ್ತಾನೆ. ಅವನ ಜೀವನದ ವಿಶೇಷವಾದ ಬಾಗಿಲು ಓಪನ್ ಆಗುತ್ತೆ. ಸೊ ಈ ನಮ್ಮ ಕಥಾನಾಯಕ ಏನು ಮಾಡ್ತಾನೆ ಅಂತಂದರೆ, ಆ ದಿನಕ್ಕೋಸ್ಕರ ಕಾಯ್ಕೊಂಡು, ಅಂದರೆ means he is waiting to see what happens that particular moment. ಆ ಘಟ್ಟವನ್ನು ತಲುಪಿದಾಗ ಆ ಕ್ಷಣಕ್ಕೆ ಕಾಯ್ತಾ ಇರ್ತಾನೆ, ಅದರ ಮುಂದಿನ ಭಾಗವನ್ನು ಯಾವ ರೀತಿ ಆಹ್ಲಾದಿಸಬೇಕು ಅಂತ ಹೇಳಿ. ಅಂಥ ಸಂದರ್ಭದಲ್ಲಿ ಆ ಕಥಾನಾಯಕನ ಆ ಘಟ್ಟಕ್ಕೆ ತಲುಪೋದಕ್ಕೆ ಕಾರಣ ಆಗೋದು ಯಾವುದು ಅಂತಂದರೆ, ಆ ಸುಂದರವಾಗಿರ್ತಕ್ಕಂತಹ ಒಂದು ಹೆಣ್ಣಿನ ಧ್ವನಿ, ಒಂದು ಹೆಣ್ಣಿನ ಶಬ್ದ ತರಂಗ. ಅರೆ, ಏನೇನೋ ಹೇಳ್ತೀರಪ್ಪ ನೀವು, ಏನೋ ಶಬ್ದ ಅಂತೀರಾ, ಧ್ವನಿ ಅಂತೀರಾ. ಎಸ್, ಸೊ ಇದನ್ನು ನಿಧಾನವಾಗಿ ಹೇಳ್ಕೊಳ್ತಾ ಹೋಗ್ತೇನೆ. ಈ ನಮ್ಮ ಕಥಾನಾಯಕ ಆರ್ಡಿನರಿ ಸೇಲ್ಸ್ಮೆನು, ಎಲ್ಲರ ರೀತಿಯಲ್ಲಿ ಬೆಳಗ್ಗೆ ಎದ್ದೇಳ್ತಾನೆ. ನೀವೆಲ್ಲ ಯೂಶ್ವಲಿ ನೋಡಿರ್ತೀರಲ್ವ, ಫಿಲಮ್ಗಳಲ್ಲೆಲ್ಲ ತೋರಿಸಿರ್ತಾರೆ. ಒಬ್ಬ ಆರ್ಡಿನರಿ ಪರ್ಸನ್ ಹೇಗಿರ್ತಾನೆ, ನೀಟಾಗಿ ರೆಡಿ ಆಗ್ತಾನೆ, ಸ್ನಾನ ಮಾಡ್ತಾನೆ, ಒಂದು ಬ್ಯಾಚುಲರ್ ರೂಮಲ್ಲಿ ಇರ್ತಾನೆ. ಯೂಶ್ವಲಿ ನೀವು ಯಾವುದೇ ಕಥಾನಾಯಕನ ಕಥೆಯನ್ನು ತೆಗೆದುಕೊಂಡಾಗ ಎಲ್ಲ ಆಲ್ಮೋಸ್ಟು ನೀವು ಹಿಂದಿನವ್ರ ಕಥೆಗಳನ್ನೆಲ್ಲ ಕೇಳಿದಾಗ ಹೀಗೆ ಇರುತ್ತೆ ಅವ್ರ ಕಥೆಗಳು. ಯಾವ ನಾಯಕ ಆದರೂ ಇದನ್ನೇ ಹೇಳ್ತಾನೆ. ನಾಯಕ in the sense hero, I am saying about ನಾಯಕ is hero. So ಅಂತಹ ಆ ಕಥಾನಾಯಕ ಏನು ಮಾಡ್ತಾನೆ ಅಂತಂದರೆ, ಒಂದು ಬ್ಯಾಚುಲರ್ ರೂಮಲ್ಲಿ ಒಂದಷ್ಟು ಜನ ಅಡಿಗೆಯವರ ಜೊತೆ ವ್ಯವಸ್ಥೆ ಮಾಡಿಕೊಂಡು ಅಲ್ಲೇ ವಾಸ ಮಾಡ್ತಾ ಇರ್ತಾನೆ. ಅವನಿಗೆ ಆ ಸ್ಥಳವನ್ನು ತೋರಿಸೋದಕ್ಕೆ ಅವನಿಗೆ ಒಬ್ಬ ಸ್ನೇಹಿತ ಇರ್ತಾನೆ. ಆ ಸ್ನೇಹಿತ ಈ ಕಥಾನಾಯಕನಿಗೆ ಅಲ್ಲಿ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಡ್ತಾನೆ. ತುಂಬ ಕೆಟ್ಟ ಪರಿಸ್ಥಿತಿಯಲ್ಲಿದ್ದಂತಹ ನಮ್ಮ ಕಥಾನಾಯಕ ಆ ಸಂದರ್ಭದಲ್ಲಿ ಏನೋ ಅವನು ಅವನ ಪಾಡು, ಅವನ ಜೀವನ ಅಂದ್ಕೊಂಡು ಬದುಕ್ತಾ ಇರುವಂಥ ಸನ್ನಿವೇಶದಲ್ಲಿ ಅವನಿಗೆ ಒಂದು ಹೆಣ್ಣಿನ ಧ್ವನಿ ಹೊಸ ಘಟ್ಟಕ್ಕೆ, ಅಂದರೆ ಹೊಸದಾದಂತಹ ಜೀವನ ವಿಧಾನಕ್ಕೆ ಹೊಂದಿಕೊಳ್ಳೋದಕ್ಕೆ ದಾರಿ ಮಾಡಿ ಕೊಟ್ಟು ಬಿಡುತ್ತೆ. ಸೊ ಹಾಗಿದ್ದರೆ ಏನು ಆ ಧ್ವನಿ, ಯಾರ್ದ ಧ್ವನಿ, ಯಾಕೆ ಈ ಕಥಾನಾಯಕ ಆ ಧ್ವನಿಗೆ ತಲೆಬಾಗಿದ್ದು ಅಥವಾ ಮನಸೋತಿದ್ದು, ಇದೆಲ್ಲ ಕೂಡ ಉತ್ತರ ಅವನು ತಲೆಬಾಗದ್ನ, ಮನಸೋತ್ನ ಅಥವಾ ಇನ್ಯಾವುದೋ ಒಂದು ಆ ಕ್ಷಣಿಕವಾದಂತಹ ಆ ಶಬ್ದಕ್ಕೆ ಅವನನ್ನು ಅವನೇ ಸಮರ್ಪಣೆ ಮಾಡಿಕೊಂಡ ಅಂತಕ್ಕಂಥ ಪದವನ್ನು ಹೇಳೋದಕ್ಕೆ ಕೂಡ ಇಷ್ಟಪಡ್ತೇನೆ. ಸೊ ನಮ್ಮ ಕಥಾನಾಯಕ ಆ ಶಬ್ದನ್ನಾದರೂ ಯಾವಾಗ ಕೇಳ್ದ, ಯಾಕೆ ಕೇಳ್ದ ಅನ್ನೋದನ್ನು ನೀವು ಇದನ್ನು ಈ ಸನ್ನಿವೇಶವನ್ನು ಚಲನಚಿತ್ರದಲ್ಲೇ ನೋಡಬೇಕಾಗತ್ತೆ, ಅಂದರೆ ಆ ವಿಡಿಯೋವನ್ನೇ ನೋಡಬೇಕಾಗತ್ತೆ. ಸ್ವಲ್ಪ ಸಮಯಾವಕಾಶ ಕೊಟ್ಟರೆ ಅದು ಕೂಡ ಮಾಡೋ ಪ್ರಯತ್ನ ಇದೆ, ಅದನ್ನು ಹಂತವಾಗಿ ಕೊಟ್ಕೊಂಡು ಹೋಗ್ತೇನೆ. ಸೊ ಹಾಗಿದ್ದರೆ ಮುಂದೆ ಏನಾಗುತ್ತೆ? ಹಾಗಾದರೆ ಆ ದಿನ, ಅಂದರೆ ಆ ಘಟ್ಟಕ್ಕೆ ಅಥವಾ ಆ ಒಂದು ಸನ್ನಿವೇಶಕ್ಕೆ ಹೋದಂತಹ ನಮ್ಮ ಕಥಾನಾಯಕ ಆ ಒಂದು ಸ್ತ್ರೀ ಧ್ವನಿಗೆ ಯಾಕೆ ಮರುಳಾಗ್ಬಿಟ್ಟ, ಯಾಕೆ ತಲೆಬಾಗದ, ಅಂತಹ ಧ್ವನಿಯಲ್ಲಿದ್ದಂತಹ ಆ ಶಕ್ತಿ ಆದರೂ ಏನು, ಇದೆಲ್ಲದಕ್ಕೂ ಕೂಡ ಆ ಕಥಾನಾಯಕನ ಜೀವನದಲ್ಲಿ ನಡೆದಂತಹ ಪಾಸ್ಟ್, ಅಂದರೆ ನಡೆದಂತಹ ಹಿಂದಿನ ಘಟನಾವಳಿಗಳನ್ನು ಹೇಳ್ತಾ ಹೋಗಬೇಕಾಗತ್ತೆ. ಸೊ ಹಾಗಿದ್ದರೆ ಈ ಮುಂದಿನ ಅಥವಾ ಈ ಕ್ಷಣದ ವಿಚಾರಕ್ಕೆ ಬಂದಾಗ, ಒಂದು ಹಿಂದೆ ನಡೆದಿರ್ತಕ್ಕಂಥದ್ದು, ಮುಂದೆ ನಡೀತಕ್ಕಂಥದ್ದು, ಈಗ ನಡೀತಾ ಇರತಕ್ಕಂತಹ ಪ್ರೆಸೆಂಟನ್ನು ಮೂರನ್ನು ಸೇರಿಸಿ ಹೇಳಬೇಕು ಅಂತಂದರೆ, ನಮ್ಮ ಕಥಾನಾಯಕ ಬಹಳ ಆತುರದಿಂದ ಕಾಯ್ತಾ ಇದ್ದಾನೆ ಆ ಧ್ವನಿಯ ಚಿತ್ರ ಹೇಗಾದರೂ ಇರುತ್ತೆ ಅಂತ ಹೇಳಿ. ನೀವೀಗ ಆಲ್ರೆಡಿ ಎಲ್ಲ ಕೂಡ ನೋಡಿರ್ತೀರ, ಇದ್ಯಾವುದೋ ಫಿಲಮ್ಗಳು ಬಂದಿದೆ, ಚಲನಚಿತ್ರಗಳು. ಅರೆ ಅಂದರೆ ಒಂದು ಯಾವುದೋ ಒಂದು ಧ್ವನಿ ಅಥವಾ ಏನೋ ಫೋನಲ್ಲಿ ಮಾತನಾಡಿ ಭಾಳಷ್ಟು ಇದರ ಕನೆಕ್ಟಿವಿಟಿಗೆ ಅದಕ್ಕೆ ಸಿಂಕ್ ಆಗ್ತಕ್ಕಂಥ ಹಲವಾರು ಸಿನಿಮಾಗಳು, ಚಲನಚಿತ್ರಗಳು ಚಿತ್ರರಂಗದಲ್ಲಿ ರಾರಾಜಿಸಿದೆ. ಅವರದೇ ಆದಂತಹ ವಿಧಾನಗಳಲ್ಲಿ ಅವರು ಹೇಳ್ಕೊಂಡು ಹೋಗಿರ್ತಾರೆ. ಅದೇ ರೀತಿಯಾಗಿ ನಮ್ಮ ಅಂದರೆ ಈ ನನ್ ಲವ್ ಸ್ಟೋರಿ ನಿಂದೇನಾ ಗುರು ಸಿನಿಮಾದಲ್ಲಿ ಕೂಡ ಆ ಧ್ವನಿ ಧ್ವನಿಯಾಗಿರಲ್ಲ, ಆ ನಂತರದಲ್ಲಿ ಅದು ಬಹಳಷ್ಟು ಘಟನಾವಳಿಗಳಿಗೆ ಅದು ಸಾಕ್ಷಿ ಆಗ್ತಾ ಹೋಗುತ್ತೆ. ಆ ಧ್ವನಿಯಿಂದ ನಮ್ಮ ಕಥಾನಾಯಕ ಏನೇನೆಲ್ಲ ಅನುಭವಿಸಬೇಕಾಗತ್ತೆ ಅವನ ಜೀವನದಲ್ಲಿ, ಅವನು ಕಳ್ಕೊಳ್ಳೋದಾದರೂ ಏನು, ಅವನು ಪಡೆದುಕೊಂಡಿದ್ದಾದರೂ ಏನು, ಅಥವಾ ಅದರಿಂದ ಅವನಿಗೆ ಅದು ಅಂದರೆ ಒಳಿತಾಯ್ತಾ ಅಥವಾ ಅದರಿಂದ ಕೆಟ್ಟದ್ದಾಯ್ತಾ, ಇಂಥ ಹಲವಾರು ಪ್ರಶ್ನೆಗಳು ಉದ್ಭವ ಆಗ್ತಕ್ಕಂಥದ್ದೇ ನನ್ ಲವ್ ಸ್ಟೋರಿ ನಿಂದೇನಾ ಗುರು. ಹಾಗಿದ್ದರೆ ಆ ಒಂದು ಅದ್ಭುತವಾದ ಘಟ್ಟವನ್ನು ತಲುಪಿದ ಮೇಲೆ ಆ ಧ್ವನಿಯನ್ನು ಹೇಳಿರ್ತಕ್ಕಂತಹ ಅಥವಾ ನುಡಿದಂತಹ ಆ ಹೆಣ್ಣನ್ನ, ಅಂದರೆ ಈಗ ಆ ಹೆಣ್ಣು ಅಂತ ಮಾತ್ರ ಹೇಳ್ತೇನೆ, because ಈ ಸಿನಿಮಾದಲ್ಲಿ ಆ ಹೆಣ್ಣು ಕಥಾನಾಯಕಿನ ಅಲ್ವಾ, ಅಥವಾ ಆ ಪಾತ್ರದ ವಿಶೇಷತೆ ಆದರೂ ಏನಿರುತ್ತೆ, ಆ ಹೆಣ್ಣೆ ಮುಂದಿನ ದಿನದಲ್ಲಿ ಕಥಾನಾಯಕಿ ಆಗ್ತಾಳ, ಇಂಥದ್ದೆಲ್ಲ ಗೊಂದಲಗಳಿಗೆ ತೆರೆ ಎಳಿತಕ್ಕಂತಹ ಸನ್ನಿವೇಶ ನಿರ್ಮಾಣ ಆಗೋದು ಮಾತ್ರ ಆ ಒಂದು ವಿಡಿಯೋ ಬಂದಾಗ. ಸೊ ಇಂತಹ ಹಲವಾರು ಸಸ್ಪೆನ್ಸ್ಗಳನ್ನು ಹೊಂದಿರತಕ್ಕಂತಹ ಆ ಒಂದು ಘಟನಾವಳಿಗಳಿಗೆ ಸಾಕ್ಷಿಯಾದಿದ್ದೇ ನನ್ ಲವ್ ಸ್ಟೋರಿ ನಿಂದೇನಾ ಗುರು. ಹಾಗಿದ್ರೆ ಈ ಪ್ರೀತಿ ಅಂತಕ್ಕಂಥದ್ದು ಅಂದರೆ ನಿಮ್ಗೆ ಇವಾಗೆಲ್ಲ ಅರ್ಥ ಆಗಿರುತ್ತೆ. ಒಂದು ಧ್ವನಿ ಅಂತ ಹೇಳಿದೆ, ಮತ್ತು ಒಂದಷ್ಟು ಕದವನ್ನು ಓಪನ್ ಆಗ್ತಕ್ಕಂಥದ್ದು, ಬಾಗಿಲು ಓಪನ್ ಆಗ್ತಕ್ಕಂಥದ್ದು ಜೀವನದಲ್ಲಿ ಅಂತ ಹೇಳಿದೆ. ಸೊ ಹಾಗಿದ್ರೆ ಈ ಒಂದು ಸನ್ನಿವೇಶಕ್ಕೆ ಏನದು, ಆ ಪಾತ್ರ ಆದರೂ ಏನು, ಅದು ಪೋಷಿಸ್ತಕ್ಕಂತಹ ವಿಚಾರಗಳಾದರೂ ಏನಿದೆ ಅಂತಕ್ಕಂಥದ್ದನ್ನು ತಿಳ್ಕೊಳ್ಳೋದೇ ಈ ಮತ್ತೆ ಹೇಳಿದ್ನಲ್ಲ ನಮ್ಮ ಟೈಟಲ್ ನನ್ ಲವ್ ಸ್ಟೋರಿ ನಿಂದೇನಾ ಗುರು. ಹೀಗಿರಬೇಕಾದಾಗ ನಮ್ಮ ಕಥಾನಾಯಕ ಒಂದು ದಿನ ಆ ಧ್ವನಿ ಬಂದಂತಹ ಆ ಪಾತ್ರಕ್ಕೆ ಹೇಳ್ತಾನೆ, ಏನಂತಂತಂದರೆ, ನಿನ್ನ ನಾನು ಒಂದು ಸಲ ನೋಡಬೇಕು ಅನ್ನಿಸ್ತಾ ಇದೆ ಅಂತ. ಈ ಮಾತನ್ನು ಹೇಳುವಂತಹ ಸಂದರ್ಭದಲ್ಲಿ ಯಾಕೆ ನಮ್ಮ ಕಥಾನಾಯಕ ಇನ್ನೂ ಪಾತ್ರದಲ್ಲಿರ್ತಕ್ಕಂತಹ ಆ ಹೆಣ್ಣಿನ ಧ್ವನಿಗೆ ಮಹತ್ವ ಕೊಟ್ಟಿದ್ದಾದರೂ ಯಾತಕ್ಕೆ? ಹೀಗೆ ಹಲವಾರು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಕ್ಕಂಥದ್ದೇ ನನ್ ಲವ್ ಸ್ಟೋರಿ ನಿಂದೇನಾ ಗುರು. Keep on watching. ಇಂಥ ಹಲವಾರು ವಿಸ್ಮಯಗಳು, ಇನ್ನೊಂದಷ್ಟು ಹೊಸ ಹೊಸ ಪದಗಳನ್ನು ಇಂತಹ ಕಥೆಯಲ್ಲಿ, ಇಂತಹ ಚಿತ್ರಣದಲ್ಲಿ ಕೊಡ್ತಕ್ಕಂಥದ್ದೇ ನನ್ ಲವ್ ಸ್ಟೋರಿ ನಿಂದೇನಾ ಗುರು. Keep on watching ISTA ಇಷ್ಟ.